ನಮಸ್ಕಾರ ವೀಕ್ಷಕರೇ, mahabharat ಸರಣಿ ಆರಕ್ಕೆ ಸ್ವಾಗತ. ಈ ಆರು ಸಂಚಿಕೆಗಳನ್ನು ನೀವು ಈಗಾಗಲೇ ನೋಡಿರ್ತೀರ. ಈ ಸರಣಿಯಲ್ಲಿ ನಿಮಗೆ ಏನಾದರೂ ಸಂಶಯ, ಸಂದೇಶ ಅಥವಾ ಪ್ರಶ್ನೆಗಳಿದ್ದರೆ ದಯಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಿಮ್ಮ ಪ್ರಶ್ನೆಗಳಿಗೆ ಸದಾ ಸ್ವಾಗತ. shakuni ಗಾಂಧಾರಿಯ ಸಹೋದರಿ ಸಹೋದರ ಅಂತ ಆಯ್ತು. ಸೊ ಗಾಂಧಾರಿಯ ಸಹೋದರ ನಿನ್ ನಿಂದಾಗಿ ಗಾಂಧಾರಿ ತನ್ನ ನೂರು ಜನ ಮಕ್ಕಳನ್ನ ಕಳ್ಕೊಳ್ತಾಳೆ.
ಹ್ಮ್
ಸೊ ಆಗ ಗಾಂಧಾರಿಗೆ ಸಿಟ್ಟು ಬಂದು ಶಕುನಿಗೆ ಶಾಪ ಕೊಡ್ತಾಳೆ ಅಂತ ಹೇಳಿ, ಅಂದ್ರೆ ನಿನ್ನ ಹುಟ್ಟೂರಲ್ಲಿ ಎಲ್ಲರೂ ನೆಮ್ಮದಿಯನ್ನ ಕಳ್ಕೊಂಡ್ಲಿ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಮೂಲ ಮಹಾಭಾರತದಲ್ಲಿ ಇದೆಯಾ ಇಲ್ಲ ನಂಗೆ ಗೊತ್ತಿಲ್ಲ, ಬಟ್ ಅದೊಂದು ಕತೆ ಅಂತೂ ಇದೆ ಆ ಥರ ಒಂದು.
ಹ್ಮ್
ಸೊ ಅದೇ ಇಂದಿನ ಅಫ್ಘಾನಿಸ್ತಾನ, ಅದಕ್ಕೆ ಅಲ್ಲಿ ಇವತ್ತಿಗೂ ನೆಮ್ಮದಿ ಇಲ್ಲ ಅನ್ನುವ ಮಾತು ಕೂಡ ಇದೆ. ಇದ್ರ ಬಗ್ಗೆ ಹೇಳಿ.
ಈ mahabharat ಅನ್ನೋದು ಎಷ್ಟು ಚೆನ್ನಾಗಿ ನಮ್ಮಲ್ಲಿ ವ್ಯಾಪಕವಾಗಿ ಬಂದಿದೆ ಅಂದರೆ ಅದರ ಮೇಲೆ ಎಷ್ಟು ಕತೆಗಳಿವೆ. ಈಗ ನೀವು ಹೇಳ್ತಿರೋ ಕತೆ ನನಗೆ ಹೊಸ್ತು, ಆದರೆ ಕತೆ ಮಾತ್ರ ಇವತ್ತಿಗೆ ಬಹಳ ಹೊಂದಿಕೆ ಆಗತ್ತೆ. ನಾವಿವತ್ತಲ್ಲೇನು ನೋಡ್ತಾ ಇದೀವಿ ಈಗ ಅಂಧಾರದ ಭಾಗದಲ್ಲಿ ಯಾರು ನೆಮ್ಮದಿಯಿಂದ ಇಲ್ಲ.
ಹೌದು ಹೌದು,
ಆಮೇಲೆ ಪರಸ್ಪರ ಅವರವರೇ ಹೊಡ್ಕೋತಾರೆ.
ಹೊಡ್ಕೊಂತದ್ದು
ಈಗ shakuni ಮಾಡಿದ್ದು ಅದೇ ಅಲ್ವಾ, ಅವರ ಮನೆಯವರೇ ಹೊಡ್ಕೊಳ್ಳೋ ಹಾಗೆ ಅಲ್ಲಿ ಹಂಗೇನೆ ಮಾಡ್ಕೋತಾರೆ ಅವರು. ಅವರು ಪಕ್ಕದ ದೇಶದ ಜೊತೆಗೆ ಯುದ್ಧ ಆಗಲ್ಲ ಅಂದ್ರೆ ಅವರೇ ಬಾಂಬ್ ಹಾಕೋತಾರೆ ಅಂತ ಅವ್ರ ಬಗ್ಗೆ ಜೋಕ್ ಇದೆಯಲ್ಲ.
ಹಾಕೋ ಹೌದು.
ಅಷ್ಟು ಅಶಾಂತವಾಗಿ ಬದುಕ್ತಾ ಇದ್ದಾರೆ ಅಂತ ಕಥೆ ಹಂಗೇನೂ ಇಲ್ಲ. ಹಾಗಂತ ಗಾಂಧಾರಿಗೆ ತಮ್ಮ ಮಾಡ್ತಾ, ತಮ್ಮನೋ ಅಣ್ಣನೋ ಅವನು ಮಾಡ್ತಾ ಇರೋದ್ರ ಬಗ್ಗೆ ಒಪ್ಪಿಗೆ ಇತ್ತು ಅಂತ ಕಾಣಿಸೋದಿಲ್ಲ ಮಹಾಭಾರತದಲ್ಲಿ.
ಹ್ಮ್ ಹ್ಮ್
ಗಾಂಧಾರಿ ಬಹಳ ಡಿಫರೆಂಟ್ ಆಗಿ ಕಾಣಿಸ್ತಾಳೆ, ತುಂಬ ವಿಭಿನ್ನ, ತುಂಬ ವಿಶಿಷ್ಟವಾಗಿ ಕಾಣಿಸ್ತಾಳೆ. ಅವಳಿಗೆ ದುರ್ಯೋಧನನ ನಿಲುವು ಮತ್ತು ಅದಕ್ಕೆ DRUTHARASTRA ಒಪ್ಪಿಗೆ ಕೊಡೋದು ಒಪ್ಪಿಗೆ ಇರಲಿಲ್ಲ. ಅಂದರೆ ದುರ್ಯೋಧನನ ತಾಳಕ್ಕೆ DRUTHARASTRA ಕುಣಿತಾ ಇದ್ದ, ದುರ್ಯೋಧನ ಏನೇನೋ ಮಾಡ್ತಾ ಇದ್ನಲ್ಲ, ಅವಳು ಯಾವತ್ತೂ ಅದಕ್ಕೆ ಒಪ್ಪಿದವಳಲ್ಲ. ಅವಳು ತುಂಬ ಧರ್ಮಿಷ್ಠೆ, ಧರ್ಮಶೀಲೆ ಅಂತ ಕರೆಸಿಕೊಂಡವಳು. ನ್ಯಾಯ, ಧರ್ಮ ಅದಕ್ಕೆ ತಕ್ಕಂತೆ ಬದುಕಿದವಳು ಅವಳು.
ಹೌದು.
ಅಂದರೆ ಒಂದು ಮನೆಯಲ್ಲಿ ಒಬ್ಬ ಗೃಹಿಣಿ ಉಳಿದವರು ತಪ್ಪು ಮಾಡಿದರೂ ಕೂಡ ಅದನ್ನು ಒಪ್ಪಿಕೊಂಡು ಮುಂದುವರಿಬೇಕಾಗಿಲ್ಲ, ಅವಳದ್ದಾದ ನಿಲುವನ್ನು ಪ್ರತ್ಯೇಕ ಇಟ್ಕೋಬೇಕು ಅನ್ನೋದನ್ನು ಗಾಂಧಾರಿ ತೋರಿಸಿಕೊಡ್ತಾಳೆ ನಮಗೆ. ಅವಳು ಪ್ರತಿ ಸಲನೂ ಇವರು ಮಾಡಿದ್ದನ್ನು ತಪ್ಪು ಅಂತಲೇ ಹೇಳ್ತಾಳೆ ಅವಳು. ಆದರೆ ಅದನ್ನು ನಿಲ್ಲಿಸುವಷ್ಟು ಅಧಿಕಾರ ಅವಳಿಗಿರಲಿಲ್ಲ. ನಿಲ್ಲಿಸುವ ಅಧಿಕಾರ ಯಾಕಿರಲಿಲ್ಲ ಅಂದರೆ ಅದು ಬರೀ ಕುಟುಂಬದ ವಿಷಯ ಅಲ್ವಲ್ಲ, ಅದು ರಾಜಕಾರಣ. ಈಗ ರಾಜಕಾರಣದಲ್ಲಿ ಪ್ರವೇಶ ಇಲ್ಲ ಅವಳಿಗೆ. ಹಾಗಾಗಿ ಮನೆಯಲ್ಲಿ ಹೇಳ್ಬೋದು ಮಾಡಿದ್ದು ತಪ್ಪು ಅಂತ, ಆದರೆ ಅವಳು ಮಾತ್ರ ಅದನ್ನು ಗಟ್ಟಿಯಾಗಿ ಹಾಗೇ ಇಟ್ಕೊಂಡಿದ್ಲು. ಈಗ ಮೊದಲನೇ ಸಲ ದ್ಯೂತ ಆಗಿ ದ್ರೌಪದಿಯ ವಸ್ತ್ರಾಪಹರಣದ ಪ್ರಯತ್ನ ಆಗಿ ಆ ಆಗ ಅವಳು ರಾಜ್ಯಸಭೆಗೆ ಬಂದು ಮಾತಾಡ್ತಾಳೆ. ಅವಳು ಬಂದು ಅವಳು ಹೇಳ್ತಾಳೆ, ಇದು ತಪ್ಪು ಮಾಡಿದ್ದು, ಅವರ ರಾಜ್ಯ ಅವರಿಗೆ ಹಿಂದಿರುಗಿ ಕೊಡಬೇಕು, ಈ ಮನೆಯ ಹೆಣ್ಣಿನ ಮೈ ಮುಟ್ಟಿದ್ದು ಘೋರ ಅಪರಾಧ ಅಂತ ಗಾಂಧಾರಿ ಹೇಳ್ತಾಳೆ. ಅದು ಹೇಳಿದ ಮೇಲೆ DRUTHARASTRA ಬದಲಿಸಿ ಅವರ ದೇಶ ರಾಜ್ಯವನ್ನು ಅವರಿಗೆ ವಾಪಸ್ ಕೊಡ್ತಾನೆ. ಅಂದರೆ ಅವಳಿಗೆ ಅಷ್ಟು ತಾಕತ್ತಿತ್ತು, ಅಷ್ಟು ಸಾಮರ್ಥ್ಯ ಇತ್ತು, ಹಾಗೆ ಇದ್ಲು. ಅದರಿಂದ ಅವಳಿಗೆ ತನ್ನ ತಮ್ಮ ಮಾಡ್ತಾ ಇರೋ, ತನ್ನ ಸಹೋದರ ಮಾಡ್ತಾ ಇರೋದ್ರ ಬಗ್ಗೆ ಸಮಾಧಾನ ಏನೂ ಇರಲಿಲ್ಲ, ಆದರೆ ಶಾಪ ಕೊಡಲಿಲ್ಲ. ಅದು ದುರದೃಷ್ಟ ಏನು ಅಂದ್ರೆ ಅವಳು ಶಾಪ ಕೊಟ್ಟಿದ್ದು ಕೃಷ್ಣನಿಗೆ.
ಓ.
ಮೂಲ ಮಹಾಭಾರತದಲ್ಲಿ ಯುದ್ಧ ಮುಗಿದ ಮೇಲೆ, ಹದಿನೆಂಟು ದಿನದ ಯುದ್ಧ ಮುಗಿದ ಮೇಲೆ ರಣಾಂಗಣವನ್ನು ನೋಡ್ತಾ ಹೋಗ್ತಾರೆ DRUTHARASTRA, ಗಾಂಧಾರಿ, PANDAVARU ಇರ್ತಾರೆ, ಕೃಷ್ಣ ಇರ್ತಾನೆ.
ಹ್ಮ್ ಹ್ಮ್
ಅವರು ನೋಡ್ಕೊಂಡು ಹೋಗ್ತಾರೆ. ಅದನ್ನು ಚೆನ್ನಾಗಿದೆ ಹೆಂಗೆ ನೋಡಿದ್ರು ಅಂತ. ಯಾಕೆಂದ್ರೆ DRUTHARASTRA ಕಾಣಿಸೋದಿಲ್ಲ, ಗಾಂಧಾರಿಗೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡೇ ಇದ್ಲು.
ಹ್ಮ್ ಹ್ಮ್ ಹಾಗಾದ್ರೆ ಕಣ್ಣಿಗೆ ಬಟ್ಟೆ.
ಅವಳಿಗೆ ನೋಡುವ ಶಕ್ತಿ ಇತ್ತು, ಅವಳಂತ ತಪಸ್ವಿನಿ ಅವಳು. ಅವಳೇ ಹೇಳ್ತಾ ಹೋಗ್ತಾಳೆ ಅಲ್ಲಿ, ಇದು ಇಂಥವನ ಶವ, ಇದು ಹೆಂಗೆ ಬಿದ್ದಿದೆ ನೋಡು, ಎಲ್ಲರದ್ದು ಹೇಳ್ತಾಳೆ, ಎರಡೂ ಕಡೆಯವರದ್ದನ್ನು ತೋರಿಸ್ತಾ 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 ಹೋಗ್ತಾಳೆ.
ಹ್ಮ್
ಇಡೀ ಅದು ಹದಿನೆಂಟು ದಿನ ಕೋಟಿಗೆ ಜನ ಸತ್ತಿರೋ ಇದು ಎಲ್ಲರೂ ಸತ್ತಿದಾರಲ್ಲ, ಅದನ್ನು ನೋಡಿ ಅವಳು ಸಿಟ್ಟಾಗ್ತಾಳೆ, ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಕೃಷ್ಣನಿಗೆ ಶಾಪ ಕೊಡ್ತಾಳೆ, ಮನಸ್ಸು ಮಾಡಿದ್ರೆ ನೀನು ಈ ಯುದ್ಧ ನಿಲ್ಲಿಸಬಹುದಾಗಿತ್ತು, ನೀನು ನಿಲ್ಲಿಸ್ಲಿಲ್ಲ, ಹಾಗಾಗಿ ನಿನ್ನ ಕುಲವೂ ಹೀಗೆ ಆಗಲಿ ಅಂತ ಒಂದು ಶಾಪ ಕೊಡ್ತಾಳೆ.
ಹ್ಮ್ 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 ಹ್ಮ್
ಕೃಷ್ಣ ಆ ಶಾಪವನ್ನು ಸ್ವೀಕಾರ ಮಾಡ್ತಾನೆ. ಯಾದವರ ವಿನಾಶ ಅದಕ್ಕೆ ಆಯಿತು ಅನ್ನುವ ಉಲ್ಲೇಖ ಬರುತ್ತೆ. ಅಂದರೆ ಯಾದವರು ತಾವೆಲ್ಲ ಹೊಡೆದಾಡ್ಕೊಂಡು ಸಾಯೋದಕ್ಕೆ ಬೇಕಾಗಿದ್ದನ್ನು ಮಾಡ್ಕೊಂಡಿದ್ರು ಅವರು, ಆದರೆ ಈ ಶಾಪವೂ ಅದಕ್ಕೆ ಕಾರಣ ಆಯಿತು ಅಂತ.
ಕಾರಣ.